ನನಗೆ sinus ಪ್ರಾಬ್ಲಮ್ ಇದೆ, Cold ಆಗೋದು ಯಾವಾಗಲೂ.
ಹಾ, Cold ಆಗುವುದಾ?
ಹಾಂ ಹೌದು, ಇಲ್ಲೆಲ್ಲ ನೋವು ಬರುತ್ತೆ.
ಈಗ ನೋವುಂಟಮ್ಮ? ಈಗ ನೋವಿದೆಯಾ? ಈಗ ನೋವುಂಟು.
ಹಾಂ, ನೋವಿದೆ, ನೋವು ತುಂಬ ತಲೆನೋವು, ಹೆಡ್ಡೇಕ್.
ಮತ್ತೆ ಮೂಗು ಬ್ಲಾಕ್ ಆಗ್ತದಾ?
ಬ್ಲ್ಯಾಕ್ ಆಗಲ್ಲ, ಬಟ್ ಯಾವಾಗಲೂ Cold ಮತ್ತು ಫೀವರ್ ಆಗಿಬಿಡುತ್ತೆ.
ಹಾ, Cold cold ಶೀತ ಆಗುವುದಾ? ಫೀವರ್ ಬರ್ತದೆ ಅದರಿಂದಾಗಿ.
ಹಾಂ, ಶೀತ ಫೀವರ್ ಆಗೋದು ಅದರಿಂದಾಗಿ.
ಓಕೆ, ಈಗ ಗುಣ ಆಗ್ತದೆ ನಂಬ್ತೀರಾ?
ಮತ್ತು ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಯೇಸು ಈಗ ಗುಣ ಮಾಡ್ತಾನೆ.
ತುಂಬ ಗುಣಪಡಿಸಿದ್ದಾರೆ ನನಗೆ, ಅದ್ಭುತ ಮಾಡಿದ್ದಾರೆ ದೇವರು.
ಹಾಗೆ ಅಲ್ಲಿ ಈಗ ಮಾಡ್ತಾರಂತ ಈಗ ಆನ್ the spot.
ಹಾಂ ಹಾಂ, ಓಕೆ.
ಓಕೆ, ನಿಮ್ಮ ಹೆಸರಮ್ಮ?
ನಳಿನಿ.
ನಳಿನಿ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ನಾನು ಬಂದಿದ್ದೇನೆ. ಈ ತಾಯಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸ್ವಾಮಿ. ಇವರನ್ನು ಮುಟ್ಟಬೇಕೆಂಬುದ ಕರ್ತನೆ ಕೇಳ್ಕೊಡ್ತಾ ಇದ್ದೇನೆ ಸ್ವಾಮಿ. ಕರ್ತನೆ, ಎಲ್ಲ ಸೈನಸ್ಗಳು ಯೇಸು ಕ್ರಿಸ್ತನ ನಾಮದಲ್ಲಿ ಬಿಟ್ಟು ಹೋಗಲಿ.
ಆಮೇನ್.
ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದುರಾತ್ಮಗಳನ್ನು, ರೋಗಾತ್ಮಗಳನ್ನು ಯೇಸು ನಾಮದಲ್ಲಿ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ.
ಯೇಸು ನಾಮದಲ್ಲಿ ಆಮೇನ್. ಆಮೇನ್.
ಮುಖದ ಮೇಲೆ, ಮೂಗಿನ ಮೇಲೆ, ದೈವಿಕ ಸೌಖ್ಯ ತಲೆ ಮೇಲೆ, ತೆರೆ ನರ ನರಗಳ ಮೇಲೆ ಸೌಖ್ಯವನ್ನು ಯೇಸು ಹೆಸರು ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ರೋಗಾತ್ಮ ಶಕ್ತಿ ಅಪ್ಪಣೆ ಕೊಡ್ತೇನೆ, ಬಿಟ್ಟು ಹೋಗು. ರೋಗದ ವ್ಯಾಧಿಯ ದುರಾತ್ಮದ ಮೇಲೆ ಅಧಿಕಾರ ಇದೆ ಯೇಸುವಿನ ನಾಮದಲ್ಲಿ.
Amen.
In the name of Jesus, ಈಗಲೇ ಸೌಖ್ಯವಾಗಲಿ, ಅದು ತಿರುಗಿ ಬರಕೂಡದು.
Jesus. Amen. Yes.
Free in the name of Jesus.
Yes, Lord.
ಆಮೇಲೆ ಈಗ ನೋಡಿ ಅಮ್ಮ, ಚೆಕ್ ಮಾಡಿ.
Praise Lord.
ಹಾಂ, ಪ್ರೈಸ್ ಲಾರ್ಡ್.
ನಿಮ್ಮ ಹೆಸರು?
ನಳಿನಿ ಅಂತ.
ನೀವು ಎಷ್ಟು ಟೈಮಿಂದ ಈ ಸಭೆಗೆ ಬರ್ತಿದ್ದೀರಾ?
ನಾವು ಸುಮಾರು ಒಂದು ಹತ್ತು ಹದಿನೈದು ವರ್ಷ ಆಗಿರ್ಬೋದು.
ಹತ್ತು ಹದಿನೈದು ವರ್ಷದಿಂದ. ನಿಮಗೆ ಏನಾಗಿತ್ತು ಮುಂಚೆ? ಲೈಕ್ ಪಾಸ್ಟರ್ ಪ್ರೇಯರ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಏನಾಗಿತ್ತು?
ನನಗೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ Cold ಆಗೋದು ಯಾವಾಗಲೂ. ಹಾಗೆ ಸ್ವಲ್ಪ sinus ಪ್ರಾಬ್ಲಮ್ ಇದೆ ಅಂತ ಡಾಕ್ಟ್ರು ಮೆಡಿಷನ್ ಕೊಡ್ತಾ ಇರ್ತಾರೆ ಆವಾಗಾಗ. ಹಾಗೆ ನಾನು ತುಂಬ ಪ್ರೇಯರೆಲ್ಲ ಮಾಡಿದಾಗ ತುಂಬ ಟೈಮು ವಾಸಿ ಆಗುತ್ತೆ. ಬಟ್ Cold ಆದ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ ನನಗೆ. ಹಾಗಾಗಿ ನಾನು ಇವತ್ತು ಫಾಸ್ಟಿಂಗ್ ಪ್ರೇಯರಲ್ಲಿದ್ದೆ. ನಮ್ಮ ಸಭೆಗೆ ಸುನಿಲ್ ಪಾಸ್ಟಲ್ಲ ಅವರು ಯಾರಾದರೂ ರೋಗದಲ್ಲಿರುವಂಥವ್ರು ಬಂದು ಪ್ರೇಯರ್ ಮಾಡಿಸ್ಕೊಳ್ಳಿ ಅಂತ ಕೇಳಿಕೊಂಡಾಗ ನಾನು ಮುಂದೆ ಹೋದೆ. ಆಗ ನನಗೆ ತುಂಬ ಗಂಟ್ಲು ನೋವಿತ್ತು. ಅಂದರೆ ಸ್ವಲ್ಪ ಈ ಕೆನ್ನೆ ಹತ್ರ ಎಲ್ಲ ನೋವು ಬರ್ತಾಯಿತ್ತು, ಇಲ್ಲೆಲ್ಲ ನೋವು ಬರ್ತಾಯಿತ್ತು. ಆಗ ನಾನು ಪಾಸ್ಟರ್ ಹತ್ರ ಪ್ರೇಯರ್ ಮಾಡಿಸ್ಕೊಂಡಾಗ ಉಗುಳು ಸಹ ನುಂಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಆಗ ಮತ್ತೆ ನಾನು ಉಗುಳನ್ನು ನುಂಗಿ ನೋಡಿದೆ, ನನಗೆ ಯಾವ ನೋವು ಇರಲಿಲ್ಲ. ದೇವರು ನನಗೆ ವಾಸಿ ಮಾಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ.
Praise God. Amen, amen. Thank you so much.